ಪೌತಿ ಖಾತೆ ಆಂದೋಲನದ ಸದುಪಯೋಗ ಪಡೆದುಕೊಳ್ಳಿ ತಹಸೀಲ್ದಾರ್ ಶಿವಾನಂದ ಮೇತ್ರೆ. ಹುಲಸೂರು ತಾಲೂಕಿನ ಕೃಷಿ ಜಮೀನು ಮಾಲೀಕರು ಮರಣ ಹೊಂದಿದ್ದಲ್ಲಿ ಅವರ ವಾರಸುದಾರರ ಹೆಸರಿಗೆ ಖಾತೆ ಬದಲಾವಣೆ ಮಾಡಲು ಪೌತಿ ಖಾತೆ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ಅದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹುಲಸೂರು ತಹಸೀಲ್ದಾರ್ ಶಿವಾನಂದ ಮೇತ್ರೆ ತಿಳಿಸಿದ್ದಾರೆ. ಈ ಯೋಜನೆಯು ಪಿತ್ರಾರ್ಜಿತ ಆಸ್ತಿಯು ಹಕ್ಕನ್ನು ರೈತರ ಹೆಸರಿಗೆ ವರ್ಗಾಯಿಸುವ ಗುರಿಯನ್ನು ಹೊಂದಿದೆ. ಈಗಾಗಲೇ ಪೌತಿ ಖಾತೆಗಳಿಗೆ ಆಧಾರ್ ಸೀಡಿಂಗ್ ಮಾಡಲಾಗಿದೆ. ವಾರಸುದಾರರು ಮರಣ ಪ್ರಮಾಣ ಪತ್ರ ಮತ್ತು ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ ಈ ಪೌತಿ ಖಾತೆ ಆಂದೋಲನದ ಸದುಪಯೋಗ ಪಡೆದುಕೊಳ್ಳಬೇಕು. ಮರಣ ಹೊಂದಿದ ಪಟ್ಟಿದಾರರ ಹೆಸರು ಪಹಣಿಯಲ್ಲಿ ಮುಂದುವರೆದರೆ ಪಿಎಂ ಕಿಸಾನ್ ಯೋಜನೆ, ಬೀಜ ಗೊಬ್ಬರ, ಬೆಳೆ ಪರಿಹಾರ, ಬೆಳೆ ವಿಮೆ, ಬ್ಯಾಂಕ್ ಲೋನ್, ಅಂಜುಮಾನ್ ಹಾಗೂ ಇತರೆ ಸರ್ಕಾರಿ ಸೌಲಭ್ಯಗಳು ದೊರೆಯುವುದಿಲ್ಲ. ಮೃತ ಪಟ್ಟೆದಾರರ ವಾರಸುದಾರರು ಪೌತಿ ಖಾತೆ ವಾರಸು ಬದಲಾವಣೆ ಹಕ್ಕು ಖಾತೆ ಮಾಡಿಸಿಕೊಳ್ಳಬೇಕು. ಪೌತಿ ಖಾತೆ ಮಾಡಿಕೊಂಡಿದ್ದಲ್ಲಿ ಸರ್ಕಾರದಿಂದ ರೈತರಿಗೆ ಸಿಗುವ ಎಲ್ಲ ಸರ್ಕಾರಿ ಸೌಲಭ್ಯಗಳು ಪಡೆಯಲು ಸಾಧ್ಯವಾಗುತ್ತದೆ ಎಂದು ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು ತಿಳಿಸಿದ್ದಾರೆ. ಇವಾಗ ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಹುಣಸೂರಿನ ಎಲ್ಲ ಮಹಾಜನತೆಗೆ ಈ ಮುಖಾಂತರ ತಿಳಿಸಿಪಡಿಸುವುದೇನೆಂದರೆ, ಕರ್ನಾಟಕ ಸರ್ಕಾರ ವತಿಯಿಂದ ಮಾನ್ಯ ಕೃಷ್ಣ ಬೈರೇಗೌಡ ಸಚಿವರು ಒಂದು ಹೊಸ ಮತ್ತೊಂದು ಮೊಬೈಲ್ ಆ್ಯಪನ್ನು ಪರ್ಚೇಸ್ ಮಾಡಿದ್ದಾರೆ ಈ ಪಾವತಿ ಬಗ್ಗೆ ಅಂತೇಳಿ. ಈಗಾಗಲೇ ಏನು ರೈತರು ತಮ್ಮ ಖಾತೆಯನ್ನು ಹೊಂದಿರ್ತಾರೆ, ಆದರೆ ಸಾಕಷ್ಟು ನಮ್ಮ ಹುಣಸೂರು ತಾಲೂಕಿನಲ್ಲಿ ಸುಮಾರು ಎರಡು ಸಾವಿರ ಏಳ್ನೂರ ಹನ್ನೊಂದು ಪ್ರಕರಣಗಳು ಮೃತ ಹೆಸರಿನಲ್ಲಿ ಇನ್ನೂ ಪಾಣಿ ಮುಂದುವರಿತವೆ. ಅವರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಸ ಸೌಲಭ್ಯಗಳು ಸಿಗೋದಿಲ್ಲ. ಪಿ ಎಂ ಕಿಸಾನ್ ಇರ್ಬೋದು ಅಥವಾ ವಿವಿಧ ಏನೇ ನಾವು ಸ ಸ- ಕೃಷಿ ಇಲಾಖೆಯಿಂದ ಕೊಡ್ತೀವಂಥ ಸಬ್ಸಿಡಿಗಳು ಯಾವುದೇ ರೀತಿ ಸಿಗಲ್ಲ. ಅದ್ರ ಕಡೆಯಿಂದ ರೈತ ಬಾಂಧವರಲ್ಲಿ ಏನು ವಿನಂತಿ ಅಂತಂದ್ರೆ, ಏನು ತಮ್ಮ ಮೃತ ಕುಟುಂಬ ವಾರಸುದಾರ ಇರ್ತಾರಲ್ಲ, ಅವರಿಗೆ ತಮ್ಮ ಆ, ತಾವು ಆಧಾರ್ ಕಾರ್ಡು ಮತ್ತು ವಂಶಾವಳಿ, ಮರಣ ಪ್ರಮಾಣ ಪತ್ರಗಳನ್ನು ನಮ್ಮ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಭೇಟಿ ನೀಡ್ತಾರೆ. ಆ ಸಮಯದಲ್ಲಿ ಕೊಟ್ಟು ಮತ್ತು ಆಧಾರ್ ಕಾರ್ಡ್ನಲ್ಲಿ ಇರೋದು ಒ ಟಿ ಪಿ ಮತ್ತು ಫೋಟೋ ಕೊಟ್ಟರೆ ಇಮಿಡಿಯೇಟಾಗಿ ಅವರು ಮೊಬೈಲ್ನಲ್ಲಿ ಲಿಂಕ್ ಮಾಡಿ ನಿಮಗೆ ಇದು ಎಲ್ಲ ಪ್ರಕ್ರಿಯೆ ಸಂಪೂರ್ಣ ಉಚಿತವಾಗಿದ್ದು ಯಾವುದೇ ರೀತಿ ದುಡ್ಡು ಇರುವುದಿಲ್ಲ. ಅದ್ರ ಕಡೆಯಿಂದ ಸಾರ್ವಜನಿಕರ, ಹುಣಸೂರು ಸಾರ್ವಜನಿಕರು ಇದರದ ಸದುಪಯೋಗ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದುಕೊಳ್ಳಬೇಕಾಗಿ ವಿನಂತಿ.
ಸರ್, ಇದು ಪೌತಿ ಖಾತೆ ಆಂದೋಲನ ಎಂದಿನಿಂದ ಪ್ರಾರಂಭ ಆಗಿದೆ, ಎಂದು ಮುಗಿತದೆ?
ಹಾಂ, ಹೀಗೆ ಒಂದು ವಾರ ಆಯಿತು ಸ್ಟಾರ್ಟ್ ಆಗಿ. ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳು ಬೀದರ್ ಮೇಡಮ್ ರವರು ಸಹ ಬೀದರ್ನಲ್ಲಿ ಏನು ಸೋಮವಾರ ದಿವಸ ಮೀಟಿಂಗ್ ತೆಗೆದುಕೊಂಡು ಈ ಪಾವತಿ ಕೂಡಲೇ ಬಾಕಿ ಇರೋದು ಎಲ್ಲ ಪ್ರಕರಣಗಳನ್ನು ಮುಗಿಸ್ಬೇಕಂತೇಳಿ ನಿರ್ದೇಶನ ನೀಡಿದರೆ, ಆ ಎಲ್ಲ ಗ್ರಾಮಾಡಳಿತ ಜಿಲ್ಲೆ ಎಲ್ಲ ಗ್ರಾಮಾಡಳಿತರು ಸಹ ಬೀದರ್ ರಂಗಮಂದಿರದಲ್ಲಿ ಸಭೆ ಕರೀಲಿತ್ತ ಅವ್ರನ್ನೂ ಸಹ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇದು ನಾವು ಆಧಾರ್ ಪ್ರತಿ ಆಧಾರ್ ಸಿ ಡಿ ಮಾಡೋ ಟೈಮ್ನಾಗ ಇವರು ಏನೇ ಡಿಕ್ಲೇರ್ ಮಾಡಿದೆ ಡೆತ್ ಅಂತೇಳಿ ಅವರು.
ಸರ್, ಪೌತಿ ಖಾತೆ ಆಂದೋಲನ ಮಾಡೋದರಿಂದ ಏನೇನು ಉಪಯೋಗ ಇದೆ ರೈತರಿಗೆ?
ಈಗ ಪೌತಿ ಖಾತೆಯಿಂದ ಈಗ ಒಂದ್ ವೇಳೆ ಯಾವುದೇ ರೀತಿ ಅವರಿಗೆ ಸಾಲ ಸೌಲಭ್ಯ ಸಿಗುವುದಿಲ್ಲ ಮೃತರ ಕುಟುಂಬದಲ್ಲಿ ಅವರ ಹೆಸರು ಪ್ರಾಣಿ ಹೆಸರಿದ್ರಲ್ಲಿ, ಅಥವಾ ಪಿ ಎಂ ಕಿಸಾನ್ ಇರ್ಬೋದು, ಯಾವುದೇ ರೀತಿಯ ಕೃಷಿ ಅಗ್ರಿಕಲ್ಚರ್ದಿಂದ ತೆಗೆದುಕೊಂತವ ಬೀಜ ಅಥವಾ ತಾಡ್ಪತ್ರಿ ಹಿಂಗೆ ಯಾವುದೇ ರೀತಿಯ ಸೌಲಭ್ಯಗಳು ಬೇಕಾದ್ರೆ ಅವ್ರು ಯಾರು ಇದ್ದರೆ ಅವ್ರಿಗೆ ಮಾತ್ರ ಅವರಿಗೆ ಸಿಗ್ತದೆ. ಅದ್ರ ಕಡೆಯಿಂದ ಸುಮಾರು ನಮ್ಮ ಇದು ಸಣ್ಣ ತಾಲೂಕು ಹದಿನೆಂಟು ಗ್ರಾಮದಿಂದ ಸುಮಾರು ಎರಡು ಸಾವಿರ ಏಳ್ನೂರು ಪ್ರಕರಣಗಳು ಕಂಡು ಬಂದಿರ್ತಾವೆ. ಅದ್ರ ಕಡೆಯಿಂದ ಆದಷ್ಟು ಸ ರೈತರು ನಮ್ಮ ಗ್ರಾಮಾಡಳಿತಕ್ಕೆ ತಮ್ಮ ಮನೆ ಬಾಗಿಲಿಗೆ ಬಂದಾಗ ತಾವು ವಂಶಾವಳಿ ಮತ್ತು ಡೆತ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್ ಕೊಟ್ಟು ಸಾಕು. ಯಾರ ಬಳಿ ವಂಶಾವಳಿ ಇಲ್ಲ ಅವ್ರು ಕೊಟ್ಟರೆ ನಾವು ಇಮಿಡಿಯೇಟ್ ಅವಾಗಿಂದ ಅವಾಗೆ ಒಂದು ದಿವಸ ಅಥವಾ ಒನ್ ಒನ್ ಅವರಲ್ಲೇ ನಾವು ಮಾಡಿಕೊಡ್ತೀವಿ. V R I D T ಇಂದ ಮುಗಿಸ್ಕೊಂಡೆ ವಂಶಾವಳಿ ಒಂದು ದಿನದಲ್ಲಿ ಇದು ಪೌತಿ ಆಂದೋಲನ ಯಾರು ವಂಶಾವಳಿ ಇದ್ದಿಲ್ಲ ಅವ್ರಿಗೆ ನೀವು ಅಪ್ಲೈ ಮಾಡಿದ್ರೆ ನಾವೆಲ್ಲ ಅವರಿಗೆ ಏನು ಫಸ್ಟ್ ಕ್ಲಾಸ್ ಕುಟುಂಬದ ವಾರಸುದಾರ ಅಂತಾರ ಅವರಿಗೆಲ್ಲ ನಾವು ಅವ್ರ ಹೆಣ್ಮಕ್ಳು ಇರ್ಬೋದು, ಕುಟುಂಬದ ಮಹಿಳೆ ಯಾರು ಒಂದು ವೇಳೆ ಡೆತ್ ಆದ ತಕ್ಷಣ ಕುಟುಂಬದ ಮಹಿಳೆಯರಿಗೂ ಸಹ ಇದರಲ್ಲಿ ಸಮಬಾಲ ಸಮಪಾಲು ಇರ್ತದೆ. ಅವ್ರಿಗೂ ನಾವು ಯಾವುದೇ ರೀತಿ ಹೆಸರು ಬಿಡುವುದಿಲ್ಲ, ಅವ್ರನ್ನ ಹೆಸರು ಸೇರ್ಪಡೆ ಮಾಡ್ತೀವಿ. ಒಂದು ವೇಳೆ ಅವ್ರು ಯಾರು ಇದ್ದಿಲ್ಲ ಅಂದ್ರೆ ಅವ್ರು ಆಮೇಲೆ ನೋ ಆಪ್ಷನ್ ಕೊಟ್ಟು ತಗೋಬೋದು ಹೆಸರು.